ಕಾಂಗ್ರೆಸ್ ಕಾರ್ಯಕರ್ತರು. ಹೌದು, ಕಾಂತರಾಜು ಅವ್ರ ಅಣ್ಣನೇ ಆ್ಯಂಟೋನಿ, ಇವರು ಅನಿಲು ಅವ್ರ ಅತ್ತಿಗೆ. ಆಮೇಲೆ ಹೊಡೆದಾಗ ನಂದು ಫೋನ್, ಮೊಬೈಲ್ ಫೋನ್ ಕಿತ್ಕೊಂಡಿದ್ದಾರೆ. ನಂದು ಮಾಂಗಲ್ಯ ಚೈನು, ಇನ್ನೊಂದು ಚಿಕ್ಕ ಚೈನ್ ಹಾಕ್ಕೊಂಡಿದ್ದೆ, ನನ್ನ ಚೈನ್ ಕಿತ್ಕೊಂಡಿದ್ದಾರೆ. ಅದು ಏನು ಇನ್ನೂ ಪೊಲೀಸವರು ನಮಗೇನು ಮಾಹಿತಿ ಕೊಡ್ತಾ ಇಲ್ಲ. ನನಗೇನು ಅಂತ ಅರ್ಥ ಆಗ್ತಿಲ್ಲ. ನಾನು ಹಾಸ್ಪಿಟ್ಲಲ್ಲಿ ಮಲಗಿದ್ದೀನಿ. ಅವ್ರು ಯಾರು ನಿನ್ನೆ ಬಂದು ಪೊಲೀಸವರು ಬರ್ಕೊಂಡೋದ್ರು. ನನಗೆ ಏನು ಹೇಳಬೇಕು ಗೊತ್ತಿಲ್ಲ. ಏಟುಗಳು ತಿಂದಿರೋದು ಆ ಟೈಮಲ್ಲಿ ಏನು ಹೇಳಿದ್ದೀನೋ ಬರ್ಕೊಂಡು ಹೋಗಿದ್ದಾರೆ. ನಮಗಿನ್ನೂ FIR ಕಾಪಿನೂ ಕೊಟ್ಟಿಲ್ಲ. ಹೌದು, ಕಸದ ಮಾಫಿಯಾನೇ ನಡೀತಾ ಇದೆ. ನಮಗೆಲ್ಲ ಬೋರ್ವೆಲ್ಗಳಲ್ಲಿ ನೀರು ಹೋಗ್ಬಿಟ್ಟಿದೆ. ಆ ಹೊಗೆ ಕುಡಿದು ಎಲ್ರಿಗೂ ಕಾಯಿಲೆ ಬರ್ತಿದೆ ಅಂಥೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿವಿ ನಾವು ಇನ್ಸ್ಪೆಕ್ಟ್ರ್ ಅವ್ರ ಹತ್ರ, ಇನ್ಸ್ಪೆಕ್ಟ್ರ್ ನವೀನ್ ಸರ್ ಹತ್ರ. ಸರಿ, ನಾನು ಪೊಲೀಸ್ ಸಿಬ್ಬಂದಿ ಕಳಿಸ್ತೀನಿ, ನೀವು ಯಾರನ್ನ ಜೊತೆಯಲ್ಲಿರ್ರಿ ಪಬ್ಲಿಕ್ಕು, ಆ ಗಾಡಿಗಳು ಹಿಡೀರಿ ಅಂಥೇಳಿ ಅವರು ಹೇಳಿದ್ರು. ಆಮೇಲೆ ನಾವು ಮುಂದಕ್ಕೆ ಹೋದ್ವಿ ಗಾಡಿಗಳು ಹಿಡಿಯೋಕ್ಕೆ. ಆವತ್ತು ಹಿಡ್ಕೊಟ್ವಿ, ಮಾರನೇ ದಿವಸ ಹಿಡ್ಕೊಟ್ವಿ, ಮತ್ತು ನಿನ್ನೆ ಹಿಡಿದ್ವಿ. ಹಿಡಿಬೇಕಾದ್ರೇ ಈ ಗಲಾಟೆಗಳು ನಡೆದು ನನಗೂ ಜಯರಾಜ್ಗೂ ಚೆನ್ನಾಗಿ ಹೊಡೆದಿದ್ದಾರೆ. ಪೊಲೀಸ್ ಅವ್ರು ಬಂದಿದ್ದು ಸ್ವಲ್ಪ ಲೇಟ್ ಆಯಿತು, ಅಷ್ಟರೊಳಗಡೆ ಅವ್ರು ಬಂದು ನಮ್ಗೆ ಹೊಡೆದಿರೋದು. 17ನೇ ತಾರೀಕು ಬೆಳಗ್ಗೆ 3 ಗಂಟೆಯಲ್ಲಿ ಕಸದ ಗಾಡಿಗಳು ಹಿಡಿಯೋದಕ್ಕೆ ನಮ್ಮ ಜೊತೆಯಲ್ಲಿ ಪೊಲೀಸ್ ಸಿಬ್ಬಂದಿ ಇತ್ತು. ನಾವು ಯಾರನ್ನ ಇರಿ ಪಬ್ಲಿಕ್ ಅಂತ ಇನ್ಸ್ಪೆಕ್ಟರ್ ಸಾಹೇಬ್ರು ಹೇಳಿದರು. ಅದಕ್ಕೆ ನಾವು ಪಬ್ಲಿಕ್ ಇದ್ವಿ ಜೊತೆಯಲ್ಲಿ, ಪೊಲೀಸ್ ಅವ್ರ ಜೊತೆಯಲ್ಲಿ ಇದ್ವಿ. ಆವತ್ತಿನ ದಿವಸ 13 ಗಾಡಿ ಹಿಡಿದು ಸ್ಟೇಷನ್ಗೆ ಒಪ್ಸಿದ್ವಿ ಕಸದ ಗಾಡಿ. ಆಮೇಲೆ ಮಾರನೇ ದಿವಸ ನಾವೇನು ಹಿಡಿದು, ಅದನ್ನ ಮಾರನೇ ದಿವಸ 5 ಗಾಡಿ ಹಿಡಿಬೇಕಾದ್ರೂ ಪೊಲೀಸ್ ಸಿಬ್ಬಂದಿ ಇಟ್ಕೊಂಡೇ ಹಿಡಿದಿದ್ದು. ನಮ್ಮ ಪೊಲೀಸ್ ಸಿಬ್ಬಂದಿ ಅಂದರೆ ನಮ್ಮ ಇನ್ಸ್ಪೆಕ್ಟ್ರು ನವೀನ್ ಸರ್ ಹೇಳಿದ ಮೇಲೇ ನಾವು ಈ ಆಪ್ರೇಷನ್ಗೆ ಓಕೆ ಮಾಡಿಕೊಂಡು ಅಲ್ಲಿ ಇಳಿದಿದ್ದು. ಈಗ ನಿನ್ನೆ 4:30ರಿಂದ 5 ಗಂಟೆ, 4:30ಯಲ್ಲಿ ಅವ್ರ ಕಡೆಯವ್ರು ಬಂದು ನಮ್ಮನ್ನು ಹೊಡೆದು ತುಂಬ ಗಾಯಗಳು ಮಾಡಿ ದೊನ್ನೆಯಲ್ಲಿ ಹೊಡೆದಿದ್ದಾರೆ. ಅವರು ಹೆಸರು ಆ್ಯಂಟೋನಿ ಅಂತ. ಅವರು, ಅವ್ರ ಮಿಸ್ಸಸ್ಸು, ಅವ್ರ ಮಗಳು, ಅವ್ರ ಅಳಿಯ, ಆಮೇಲೆ ಅವ್ರ ತಮ್ಮ ಅನಿಲ್ ಅಂತ ದೊನ್ನೆಯಲ್ಲಿ ಹೊಡೆದಿದ್ದಾರೆ ನಮ್ಮನ್ನು. ದೊನ್ನೆಯಲ್ಲಿ ಹೊಡೆದು ಗಾಯಗಳು ಮಾಡಿ ನನಗೂ ಜಯರಾಜ್ ಅವ್ರಿಗೆ, ಜಯರಾಜ್ ಅವ್ರಿಗೆ ಫುಲ್ಲು ಬ್ಲಡ್ಡು, ನನಗೆ ಕೈಯೆಲ್ಲ ಎತ್ತಕ್ಕಾಗ್ತಿಲ್ಲ, ಫುಲ್ಲು ಗಾಯಗಳಾಗಿದೆ. ಈಗ ಸ್ಟೇಷನಲ್ಲಿ FIR ಆಗಿದೆ. ಲೇಡೀಸ್ನ ಇಬ್ಬರನ್ನು ಬಿಟ್ಟಿದ್ದಾರಂತೆ, ನನಗೆ ಗೊತ್ತಿಲ್ಲ, ನಾನು ಹಾಸ್ಪಿಟ್ಲಲ್ಲಿದ್ದೀನಿ. ಅವರೇನೋ FIR ಹಾಕಿದ್ದೀವಿ ಅಂತಿದ್ದಾರೆ. ನನಗೆ ವಿಷಯ ಇನ್ನೂ ಏನೂ ತಿಳಿಸ್ಲಿಲ್ಲ. ನಮ್ಮವರೆಗೂ ಇನ್ನೂ FIR ಕಾಪಿನೂ ಕೊಟ್ಟಿಲ್ಲ. ನಾನು ಇಲ್ಲಿ ಹಾಸ್ಪಿಟ್ಲಲ್ಲಿ ಮಲಗಿದ್ದೀನಿ. ದಯವಿಟ್ಟು ನನಗೆ ನ್ಯಾಯ ಕೊಡಿಸ್ಕೊಡ್ಬೇಕು ಅಂತ ಕೇಳ್ತಾ ಇದ್ದೀನಿ. ನಾನು ಜನಗಳಿಗೋಸ್ಕರ ಹೋರಾಟ ಮಾಡಿದ್ದೀನಿ, ನನ್ನ ಮನೆ ಹೋರಾಟ ಅಲ್ಲ ಇದು. ನನಗೆ ತುಂಬ ಅನ್ಯಾಯ ಆಗ್ತಿದೆ, ನನಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾನು ವಿನಂತಿ ಮಾಡ್ಕೊತೀನಿ.
ಸ್ನೇಹಿತರೆ ನೋಡಿ, ಕಸದ ವಿಚಾರವಾಗಿ ನಾವು ಹೋರಾಟ ಮಾಡಲಿಕ್ಕೆ ಹೊರಟಿದ್ದಕ್ಕೆ ನಮಗೆ ಸಿಕ್ಕಿರೋ ಬಹುಮಾನ ನೋಡಿ.
ಎಲ್ಲ ಸೇರಿ ಸಾಕಷ್ಟು ಜನ ಒಂದುಗೂಡಿ ನಮ್ಮ ಮೇಲೆ ದಾಳಿ ಮಾಡಿದ್ದಾರೆ. ನಾನು ಮತ್ತು ಪ್ರಮೀಳಮ್ಮ ಇಬ್ಬರೂ ಪೊಲೀಸ್ ಸ್ಟೇಷನಲ್ಲಿ ಕೂತ್ಕೊಂಡಿದ್ದೀವಿ. ನೀವು ಯಾರು ಸ್ಪಂದಿಸ್ತಾ ಇಲ್ಲ ಅಂತ ಅಂದರೆ ನೋಡಿ, ಒಬ್ಬರೇ ನಾವು ಮಾತ್ರ ಸಿಕ್ಕಾಕೊಂಡು ಈ ಥರ ದಾಳಿಗೆ ಒಳಗಾಗ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಪೊಲೀಸ್ ಸ್ಟೇಷನ್ ಹತ್ರ ಬರಬೇಕು.